Hi friends, good morning. ಈಗ BNS section 137 ಅಪಹರಣದ ಬಗ್ಗೆ ತಿಳಿಯೋಣ. ಅಪಹರಣವು ಎರಡು ವಿಧವಾಗಿದೆ. ಭಾರತದಿಂದ ಅಪಹರಣ, ಕಾನೂನುಬದ್ಧ ಪಾಲನೆಯಿಂದ ಅಪಹರಣ. ಆ ವ್ಯಕ್ತಿಯು, ಅಂದರೆ ಯಾವುದೇ ವ್ಯಕ್ತಿಯು ಅಥವಾ ವ್ಯಕ್ತಿಯ ಪರವಾಗಿ ಸಮ್ಮತಿಯನ್ನು ನೀಡಲು ಕಾನೂನುಬದ್ಧವಾಗಿ ಅಧಿಕಾರ ಹೊಂದಿರುವ ಕೆಲವು ವ್ಯಕ್ತಿಯ ಒಪ್ಪಿಗೆ ಇಲ್ಲದೆ ಭಾರತದ ಮಿತಿಗಳನ್ನು ಮೀರಿ ಯಾವುದೇ ವ್ಯಕ್ತಿಯನ್ನು ತಲುಪಿಸುವವರು ಆ ವ್ಯಕ್ತಿಯನ್ನು ಭಾರತದಿಂದ ಅಪಹರಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಅದರಲ್ಲಿ ಸಬ್ ಕ್ಲಾಸ್ ಬಿ ನೋಡೋಣ. ಯಾವುದೇ ಮಗುವನ್ನು ಅಥವಾ ಯಾವುದೇ ಅಸ್ವಸ್ಥ ಮನಸ್ಸಿನ ವ್ಯಕ್ತಿಯನ್ನು ಅಂತಹ ಮಗುವಿನ ಕಾನೂನುಬದ್ಧ ಪಾಲಕರಿಂದ ಅಥವಾ ಅಸ್ವಸ್ಥ ಮನಸ್ಸಿನ ವ್ಯಕ್ತಿಯನ್ನು ಅಂತಹ ಪೋಷಕರ ಒಪ್ಪಿಗೆ ಇಲ್ಲದೆ ತೆಗೆದುಕೊಳ್ಳುವ ಅಥವಾ ಪ್ರಲೋಭನೆಗೆ ಒಳಪಡಿಸಿದರೆ ಅಂತಹ ಮಗುವನ್ನು ಅಥವಾ ವ್ಯಕ್ತಿಯನ್ನು ಕಾನೂನುಬದ್ಧವಾಗಿ ಅಪಹರಿಸಬೇಕೆಂದು ಹೇಳಲಾಗುತ್ತದೆ. ರಕ್ಷಕತ್ವ ಅಂದರೆ ವಿವರಣೆ ನೋಡೋಣ. ಈ ಷರತ್ತಿನಲ್ಲಿ ಕಾನೂನುಬದ್ಧ ರಕ್ಷಕ ಪದಗಳು ಅಂದರೆ ಏನು ಅಂತ, ಅಂತಹ ಮಗುವಿನ ಅಥವಾ ಇತರೆ ವ್ಯಕ್ತಿಯ ಆರೈಕೆ ಅಥವಾ ಪಾಲನೆಯನ್ನು ಕಾನೂನುಬದ್ಧವಾಗಿ ವಹಿಸಿಕೊಡುವ ಯಾವುದೇ ವ್ಯಕ್ತಿಯನ್ನು ಒಳಗೊಂಡಿರುತ್ತದೆ. ಎಕ್ಸೆಪ್ಷನ್ಸ್ ಹೊಂದಿದೆ ಇದರಲ್ಲಿ. ಈ ಷರತ್ತು ಯಾವುದೇ ವ್ಯಕ್ತಿಯ ಕೃತ್ಯಕ್ಕೆ ವಿಸ್ತರಿಸುವುದಿಲ್ಲ. ಯಾರು ಉತ್ತಮ ನಂಬಿಕೆಯಿಂದ ಕಾನೂನು ಬಾಹಿರ ಮಗುವಿನ ತಂದೆ ಎಂದು ನಂಬುತ್ತಾರೋ ಅಂತಹ ಕೃತ್ಯದ ಹೊರತು ಅಂತಹ ಮಗುವಿನ ಕಾನೂನುಬದ್ಧ ಪಾಲನೆಗೆ ಅರ್ಹರಾಗಿರುತ್ತಾರೆ ಎಂದು ಉತ್ತಮ ನಂಬಿಕೆಯಿಂದ ನಂಬುತ್ತಾರೆ. ಅನೈತಿಕ ಅಥವಾ ಕಾನೂನು ಬಾಹಿರ ಉದ್ದೇಶಕ್ಕಾಗಿ ಬದ್ಧವಾಗಿದೆ. ಇದರಲ್ಲಿ ಇನ್ನೊಂದಿದೆ. ಭಾರತದಿಂದ ಅಥವಾ ಕಾನೂನುಬದ್ಧ ರಕ್ಷಕತ್ವದಿಂದ ಯಾವುದೇ ವ್ಯಕ್ತಿಯನ್ನು ಅಪಹರಿಸುವವನು 7 ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆಯ ಜೈಲುವಾಸದಿಂದ ಶಿಕ್ಷೆಗೆ ಒಳಗಾಗುತ್ತಾನೆ ಮತ್ತು ದಂಡಕ್ಕೆ ಸಹ ಹೊಣೆಗಾರನಾಗುತ್ತಾನೆ. ಸೆಕ್ಷನ್ 138 ಅಪಹರಣ. ಯಾರೇ ಬಲವಂತದಿಂದ ಅಥವಾ ಯಾವುದೇ ವಂಚನೆಯ ಮೂಲಕ ಯಾವುದೇ ವ್ಯಕ್ತಿಯನ್ನು ಯಾವುದೇ ಸ್ಥಳದಿಂದ ಹೋಗಲು ಪ್ರೇರೇಪಿಸಿದರೆ ಆ ವ್ಯಕ್ತಿಯನ್ನು ಅಪಹರಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಭಿಕ್ಷೆ ಬೇಡುವ ಉದ್ದೇಶಕ್ಕಾಗಿ ಮಗುವನ್ನು ಅಪಹರಿಸುವುದು ಅಥವಾ ಅಂಗವಿಕಲಗೊಳಿಸುವುದು. ಯಾವುದೇ ಮಗುವನ್ನು ಅಪಹರಿಸಿದವರು ಅಥವಾ ಅಂತಹ ಮಗುವಿನ ಕಾನೂನುಬದ್ಧ ಪಾಲಕರಲ್ಲದವರು ಮಗುವಿನ ಪಾಲನೆಯನ್ನು ಪಡೆದುಕೊಳ್ಳುತ್ತಾರೆ. ಅಂತಹ ಮಗುವನ್ನು ಭಿಕ್ಷಾಟನೆಯ ಉದ್ದೇಶಗಳಿಗಾಗಿ ಬಳಸಿಕೊಳ್ಳಬಹುದು. ಅಂತಹವರಿಗೆ 10 ವರ್ಷಗಳಿಗಿಂತಲೂ ಕಡಿಮೆ ಇರದೆ ಅದರ ಜೀವಾವಧಿಯವರೆಗೂ ಸೆರೆವಾಸಕ್ಕೆ ವಿಸ್ತರಿಸಬಹುದಾದ ಅವಧಿ ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಿರತಕ್ಕದ್ದು. ಇದರಲ್ಲಿ ಇನ್ನೊಂದು ನೋಡೋಣ. ಯಾರೇ ಮಗುವನ್ನು ಅಂಗವಿಕಲಗೊಳಿಸಿದರೆ ಅಂತಹ ಮಗುವನ್ನು ಭಿಕ್ಷಾಟನೆಯ ಉದ್ದೇಶಗಳಿಗಾಗಿ ಬಳಸಿಕೊಳ್ಳಬಹುದು. ಅಂತಹ ಅವರಿಗೆ 20 ವರ್ಷಗಳಿಗಿಂತ ಕಡಿಮೆ ಇಲ್ಲದ ಜೈಲು ಶಿಕ್ಷೆಗೆ ಗುರಿಯಾಗುತ್ತಾರೆ. ಇದು ಅದರ ಜೀವಿತಾವಧಿಯವರೆಗೂ ವಿಸ್ತರಿಸಬಹುದು. ಅಂದರೆ ಉಳಿದ ಅವಧಿಗೆಲ್ಲ ಅವರು ಜೈಲಿನಲ್ಲಿರಬೇಕಾಗುತ್ತದೆ ಮತ್ತು ಇದು ಉತ್ತಮವಾಗಿರುತ್ತದೆ ಅಂತ ಅವರಿಗೆ. ಇದರಲ್ಲಿ ಸಬ್ ಸೆಕ್ಷನ್ 3 ನೋಡೋಣ. 138ರಲ್ಲಿ ಯಾವುದೇ ವ್ಯಕ್ತಿ ಮಗುವಿನ ಕಾನೂನುಬದ್ಧ ಪಾಲಕರಲ್ಲದಿದ್ದಲ್ಲಿ ಅಂತಹ ಮಗುವನ್ನು ಭಿಕ್ಷಾಟನೆ ಉದ್ದೇಶಗಳಿಗಾಗಿ ಬಳಸಿಕೊಳ್ಳುವ ಅಥವಾ ಬಳಸಿದರೆ ಅದು ವ್ಯತಿರಿಕ್ತವಾಗಿ ಸಾಬೀತಾದ ಹೊರತು ಅವನು ಅಂತಹ ಮಗುವಿನ ಪಾಲನೆಯನ್ನು ಅಪಹರಿಸಿದ ಅನ್ಯಥಾ ಕ್ರಮವಾಗಿ ಪಡೆದಿದ್ದಾನೆ ಎಂದು ಭಾವಿಸಲಾಗುತ್ತದೆ. ಅಂತಹ ಮಗುವನ್ನು ಭಿಕ್ಷಾಟನೆಯ ಉದ್ದೇಶಗಳಿಗಾಗಿ ಬಳಸಿಕೊಳ್ಳಬಹುದು ಅಥವಾ ಬಳಸಬಹುದು. ಈ ವಿಭಾಗದಲ್ಲಿ ಭಿಕ್ಷೆ ಎಂದರೆ ಹಾಡೋದು, ನೃತ್ಯ ಮಾಡೋದು, ಭವಿಷ್ಯ ಹೇಳೋದು, ತಂತ್ರಗಳನ್ನು ಪ್ರದರ್ಶಿಸೋದು ಅಥವಾ ಲೇಖನಗಳನ್ನು ಮಾರಾಟ ಮಾಡೋದು, ಇನ್ಯಾವುದೋ ನೆಪದಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಭಿಕ್ಷೆ ಬೇಡೋದು, ಸ್ವೀಕರಿಸೋದು. ಭಿಕ್ಷೆ ಕೇಳುವ ಅಥವಾ ಸ್ವೀಕರಿಸುವ ಉದ್ದೇಶಕ್ಕಾಗಿ ಯಾವುದೇ ಖಾಸಗಿ ಆವರಣದಲ್ಲಿ ಪ್ರವೇಶಿಸೋದು. ಭಿಕ್ಷೆಯನ್ನು ಪಡೆಯುವ ಅಥವಾ ಸುಲಿಗೆ ಮಾಡುವ ವಸ್ತುವಿನಿಂದಾಗಿ ಯಾವುದೇ ಹುಣ್ಣು, ಗಾಯ, ವಿರೂಪತೆ ಹಾಗೂ ರೋಗ ತನ್ನ ಅಥವಾ ಯಾವುದೇ ಇತರೆ ವ್ಯಕ್ತಿ, ಪ್ರಾಣಿಯ ಆಗಿರಲಿ ಬಹಿರಂಗಪಡಿಸೋದು, ಪ್ರದರ್ಶಿಸೋದು. ಭಿಕ್ಷೆ ಕೇಳುವ ಅಥವಾ ಸ್ವೀಕರಿಸುವ ಉದ್ದೇಶಕ್ಕಾಗಿ ಅಂತಹ ಮಗುವನ್ನು ಪ್ರದರ್ಶನವಾಗಿ ಬಳಸೋದು. ಕೊಲೆ ಅಥವಾ ಸುಲಿಗೆಗಾಗಿ ಅಪಹರಣ ಇತ್ಯಾದಿ. ಸೆಕ್ಷನ್ 140. ಯಾರೇ ವ್ಯಕ್ತಿಯನ್ನು ಅಪಹರಿಸಿದರೆ ಅಥವಾ ಅಪಹರಿಸಿದರೆ ಅಂತಹ ವ್ಯಕ್ತಿಯನ್ನು ಕೊಲ್ಲಬಹುದು ಅಥವಾ ಕೊಲ್ಲುವ ಅಪಾಯದಲ್ಲಿ ಇಡಬಹುದು. ಜೀವಾವಧಿ ಜೈಲು ಶಿಕ್ಷೆಗೆ ಅಥವಾ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಇಂಥವರಿಗೆ 10 ವರ್ಷಗಳವರೆಗೂ ವಿಸ್ತರಿಸಿ ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಿರತಕ್ಕದ್ದು. ಇದರಲ್ಲಿ ವಿವರಣೆಗಳು, ಎಕ್ಸೆಪ್ಷನ್ ಅಂದರೆ ಇದು ಎಕ್ಸ್ಪ್ಲನೇಷನ್ಸ್ ಇದೆ, ವಿವರಣೆಗಳು. ಎ ಇದರಲ್ಲಿ ಭಾರತದಿಂದ ಜಡ್ಡನ್ನು ಅಪಹರಿಸುತ್ತಾನೆ. ಜಡ್ಡನ್ನು ವಿಗ್ರಹಕ್ಕೆ ಬಲಿ ಕೊಡುವ ಸಾಧ್ಯತೆ ಇದೆ ಎಂದು ಉದ್ದೇಶಿಸಿ ಅಥವಾ ತಿಳಿದಿರುತ್ತದೆ. ಆ ವಿಭಾಗದಲ್ಲಿ ವ್ಯಾಖ್ಯಾನಿಸಲಾದ ಅಪರಾಧವನ್ನು ಎ ಮಾಡಿದ್ದಾರೆ. ಬಿ ಅನ್ನು ತನ್ನ ಮನೆಯಿಂದ ಬಲವಂತವಾಗಿ ಒಯ್ಯುತ್ತಾನೆ ಅಥವಾ ಪ್ರಲೋಭೆಗೊಳಿಸುತ್ತಾನೆ. ಇದರಿಂದಾಗಿ ಬಿ ಕೊಲೆಯಾಗಬಹುದು. ಈ ವಿಭಾಗದಲ್ಲಿ ವ್ಯಾಖ್ಯಾನಿಸಲಾದ ಅಪರಾಧವನ್ನು ಎ ಮಾಡಿದ್ದಾನೆ. ಅಂತಹ ಅಪಹರಣ ಅಥವಾ ಅಪಹರಣದ ನಂತರ ಯಾವುದೇ ವ್ಯಕ್ತಿಯನ್ನು ಅಪಹರಿಸುವ ಅಥವಾ ಅಪಹರಿಸುವ ಒಬ್ಬ ವ್ಯಕ್ತಿಯನ್ನು ಬಂಧನದಲ್ಲಿ ಇಟ್ಟುಕೊಳ್ಳುವನು ಮತ್ತು ಅಂತಹ ವ್ಯಕ್ತಿಗೆ ಸಾವು ನೋವು ಉಂಟು ಮಾಡುವ ಬೆದರಿಕೆ ಹಾಕಿದರೆ ಅಥವಾ ಅವನ ನಡವಳಿಕೆಯಿಂದ ಅಂತಹ ವ್ಯಕ್ತಿಗೆ ಮರಣದಂಡನೆ ವಿಧಿಸಬಹುದು ಎಂಬ ಅವನಿಗೆ ಆತಂಕ ಉಂಟು ಮಾಡುತ್ತದೆ. ಸರ್ಕಾರ ಅಥವಾ ಯಾವುದೇ ವಿದೇಶಿ ರಾಜ್ಯ, ಅಂತಾರಾಷ್ಟ್ರೀಯ ಅಂತರ್ ಸರ್ಕಾರಿ ಸಂಸ್ಥೆ ಯಾವುದೇ ವ್ಯಕ್ತಿಯನ್ನು ಯಾವುದೇ ಕಾರ್ಯವನ್ನು ಮಾಡದಂತೆ ಅಥವಾ ವಿವೇಚನಾ ಮೌಲ್ಯವನ್ನು ಪಾವತಿಸಲು ಒತ್ತಾಯಿಸಲು ಅಥವಾ ಅಂತಹ ವ್ಯಕ್ತಿಗೆ ನೋವುಂಟು ಮಾಡುವುದು ಅಥವಾ ಗಾಯಗೊಳಿಸೋದು ಅಥವಾ ಮರಣವನ್ನುಂಟು ಮಾಡುವುದು ಮರಣದಂಡನೆಗೆ ಗುರಿಯಾಗುತ್ತದೆ. ಇದು ಜೀವಾವಧಿ ಶಿಕ್ಷೆ ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಿರ್ತಕ್ಕದ್ದು. ಆ ವ್ಯಕ್ತಿಯನ್ನು ರಹಸ್ಯವಾಗಿ ಮತ್ತು ತಪ್ಪಾಗಿ ಬಂಧಿಸುವಂತೆ ಮಾಡುವ ಉದ್ದೇಶದಿಂದ ಯಾವುದೇ ವ್ಯಕ್ತಿಯನ್ನು ಅಪಹರಿಸಿದರೆ ಅಪಹರಿಸಿದ 7 ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆ ಜೈಲುವಾಸದಿಂದ ಶಿಕ್ಷೆಗೊಳಗಾಗಬೇಕು.
ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಿರಬೇಕು. ಯಾರೇ ವ್ಯಕ್ತಿಯನ್ನು ಅಪಹರಿಸಿದರೆ ಅಥವಾ ಅಪಹರಿಸಿದ ಅಂತಹ ವ್ಯಕ್ತಿಯನ್ನು ಒಳಪಡಿಸಬಹುದು. ವಿಲೇವಾರಿ ಮಾಡುವುದರಿಂದ ಘೋರವಾದ ಗಾಯ, ಗುಲಾಮಗಿರಿ ಅಥವಾ ಯಾವುದೇ ವ್ಯಕ್ತಿಯು ಅಸ್ವಾಭಾವಿಕ ಕಾಮಕ್ಕೆ ಒಳಗಾಗಬಹುದು ಅಥವಾ ಅಂತಹ ವ್ಯಕ್ತಿಯನ್ನು ಹೀಗೆ ಒಳಪಡಿಸುವ ವಿಲೆ ಮಾರುವ ಸಾಧ್ಯತೆ ಇದೆ ಎಂದು ತಿಳಿದುಕೊಂಡು 10 ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆ ಜೈಲುವಾಸವನ್ನು ಶಿಕ್ಷೆಗೆ ಒಳಪಡಿಸಬೇಕು ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಿರಬೇಕು. ಮತ್ತು ಸೆಕ್ಷನ್ 141, ವಿದೇಶಿ ದೇಶದಿಂದ ಹುಡುಗಿ ಅಥವಾ ಹುಡುಗನ ಆಮದು ಮಾಡಿಕೊಳ್ಳೋದು. 21 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಯಾವುದೇ ಹುಡುಗಿ, 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಯಾವುದೇ ಹುಡುಗನನ್ನು ಭಾರತದ ಹೊರಗಿನ ಯಾವುದೇ ದೇಶದಿಂದ ಭಾರತಕ್ಕೆ ಆಮದು ಮಾಡಿಕೊಳ್ಳುವವರು ಆ ಹುಡುಗಿ ಅಥವಾ ಹುಡುಗನ ಉದ್ದೇಶದಿಂದ ಅಥವಾ ಆ ಹುಡುಗಿಯ ಹುಡುಗ ಆಗಿರಬಹುದು, ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಅಕ್ರಮ ಸಂಭೋಗಕ್ಕೆ ಬಲವಂತವಾಗಿ ಅಥವಾ ಮೋಹಕ್ಕೆ ಒಳಗಾಗಿದ್ದರೆ 10 ವರ್ಷಗಳವರೆಗೂ ವಿಸ್ತರಿಸಬಹುದಾದ ಜೈಲು ಶಿಕ್ಷೆಗೆ ಗುರಿಯಾಗಬಹುದು ಮತ್ತು ತಪ್ಪಾಗಿ ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಿರಬಹುದು. ಸೆಕ್ಷನ್ 142, ತಪ್ಪಾಗಿ ಮರೆಮಾಚುವುದು ಅಥವಾ ಬಂಧನದಲ್ಲಿರಿಸುವುದು. ಅಪಹರಣಕ್ಕೊಳಗಾದ ಅಥವಾ ಅಪಹರಣಕ್ಕೊಳಗಾಗದ ವ್ಯಕ್ತಿ. ಸೆಕ್ಷನ್ 142, ಯಾರಾದರೂ ಅಥವಾ ಯಾವುದೇ ವ್ಯಕ್ತಿಯನ್ನು ಅಪಹರಿಸಲಾಗಿದೆ ಅಥವಾ ಅಪಹರಣ ಮಾಡಲಾಗಿದೆ ಎಂದು ತಿಳಿದಿದ್ದರೂ ಅಂತಹ ವ್ಯಕ್ತಿಯನ್ನು ತಪ್ಪಾಗಿ ಮರೆಮಾಚುವುದು, ಬಂಧಿಸುವುದು, ಅವರು ಅಂತಹ ವ್ಯಕ್ತಿಯನ್ನು ಅದೇ ಉದ್ದೇಶದಿಂದ, ಅದೇ ಜ್ಞಾನದಿಂದ ಅಪಹರಿಸಿದ ಅಥವಾ ಅಪಹರಿಸಿದ್ದರೆ ಅದೇ ರೀತಿಯಲ್ಲಿ ಶಿಕ್ಷೆಗೆ ಗುರಿಯಾಗುತ್ತಾರೆ. ಅವನು ಅಂತಹ ವ್ಯಕ್ತಿಯನ್ನು ಮರೆಮಾಚುವ, ಬಂಧನದಲ್ಲಿಡುವ ಉದ್ದೇಶ ಇರಬೇಕು ಅವನಿಗೆ. ಸೆಕ್ಷನ್ 143, ವ್ಯಕ್ತಿ ಕಳ್ಳಸಾಗಣೆ. ಯಾರೇ ಶೋಷಣೆಯ ಉದ್ದೇಶಕ್ಕಾಗಿ ಒಬ್ಬ ವ್ಯಕ್ತಿ ಅಥವಾ ವ್ಯಕ್ತಿಗಳನ್ನು ನೇಮಕ ಮಾಡಿಕೊಳ್ಳುತ್ತಾರೆ, ಸಾಗಿಸುತ್ತಾರೆ, ಬಂದರ್ ವರ್ಗಾವಣೆ ಮಾಡುತ್ತಾರೆ, ಸ್ವೀಕರಿಸುತ್ತಾರೆ. ಬೆದರಿಕೆಗಳನ್ನು ಬಳಸುವುದು, ಬಲವನ್ನು ಬಳಸುವುದು, ಬಲಾತ್ಕಾರ, ಯಾವುದೇ ಇತರೆ ರೂಪ, ಅಪಹರಣದ ಮೂಲಕ ವಂಚನೆ ಅಥವಾ ವಂಚನೆಯನ್ನು ಅಭ್ಯಾಸ ಮಾಡುವ ಮೂಲಕ, ಅಧಿಕಾರದ ದುರುಪಯೋಗದಿಂದ ನೇಮಕಾತಿ ಸಾಗಿಸಿದ, ಆಶ್ರಯಿಸಿದ, ವರ್ಗಾವಣೆಗೊಂಡು ಅಥವಾ ಸ್ವೀಕರಿಸಿದ ವ್ಯಕ್ತಿಯು ಮೇಲೆ ನಿಯಂತ್ರಣ ಹೊಂದಿರುವ ಯಾವುದೇ ವ್ಯಕ್ತಿಯ ಒಪ್ಪಿಗೆಯನ್ನು ಸಾಧಿಸಲು ಪಾವತಿಗಳು ಅಥವಾ ಪ್ರಯೋಜನಗಳನ್ನು ನೀಡುವುದು ಅಥವಾ ಸ್ವೀಕರಿಸುವುದು ಸೇರಿದಂತೆ ಪ್ರೇರಣೆಯ ಮೂಲಕ ಕಳ್ಳಸಾಗಣೆ ಅಪರಾಧವನ್ನು ಮಾಡುತ್ತದೆ. ಇದಕ್ಕೊಂದು ವಿವರಣೆ ಇದೆ. ಶೋಷಣೆ ಎಂಬ ಅಭಿವ್ಯಕ್ತಿಯು ದೈಹಿಕ ಶೋಷಣೆಯು ಯಾವುದೇ ಕ್ರಿಯೆಯನ್ನು, ಯಾವುದೇ ರೀತಿಯ ಲೈಂಗಿಕ ಶೋಷಣೆ, ಗುಲಾಮಗಿರಿ ಅಥವಾ ಗುಲಾಮಗಿರಿ, ಭಿಕ್ಷಾಟನೆ, ಅಂಗಗಳನ್ನು ಬಲವಂತವಾಗಿ ತೆಗೆದುಹಾಕುವ ಅಭ್ಯಾಸಗಳನ್ನು ಒಳಗೊಂಡಿರುತ್ತದೆ.
ವಿವರಣೆ 2: ಕಳ್ಳಸಾಗಣೆ ಅಪರಾಧದ ನಿರ್ಣಯದಲ್ಲಿ ಬಲಿಪಶುವಿನ ಒಪ್ಪಿಗೆಯ ಅಪ್ರಸ್ತುತವಾಗಿದೆ. ಅಪರಾಧವನ್ನು ಮಾಡುವವನು, ಕಳ್ಳಸಾಗಣೆ ಅಪರಾಧವನ್ನು ಮಾಡುವವನು 7 ವರ್ಷಗಳಿಗಿಂತ ಕಡಿಮೆ ಇಲ್ಲದೆ ಆದರೆ 10 ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಗೆ ಕಠಿಣ ಕಾರಾವಾಸದಿಂದ ಶಿಕ್ಷೆಗೆ ಗುರಿಯಾಗುತ್ತಾನೆ ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಿರುತ್ತಾನೆ. ಅಪರಾಧವು ಒಂದಕ್ಕಿಂತ ಹೆಚ್ಚು ವ್ಯಕ್ತಿಗಳ ಕಳ್ಳಸಾಗಣೆಯನ್ನು ಒಳಗೊಂಡಿರುವಲ್ಲಿ ಅದು 10 ವರ್ಷಗಳಿಗಿಂತ ಕಡಿಮೆ ಇಲ್ಲದೆ ಆದರೆ ಜೀವಿತಾವಧಿಯವರೆಗೂ ಸೆರೆವಾಸಕ್ಕೆ ವಿಸ್ತರಿಸಬಹುದಾದ ಒಂದು ಅವಧಿಗೆ ಕಠಿಣವಾದ ಸೆರೆವಾಸದಿಂದ ದಂಡನೀಯವಾಗಿರುತ್ತದೆ ಮತ್ತು ದಂಡಕ್ಕೆ ಸಹ ಹೊಣೆಗಾರನಾಗಿರತಕ್ಕದ್ದು. ಅಪರಾಧವು ಮಗುವಿನ ಕಳ್ಳಸಾಗಣೆಯನ್ನು ಒಳಗೊಂಡಿರುವಲ್ಲಿ 5 10 ವರ್ಷಗಳಿಗಿಂತ ಕಡಿಮೆ ಇಲ್ಲದ ಅವಧಿಗೆ ಕಠಿಣವಾದ ಸೆರೆವಾಸದಿಂದ ಶಿಕ್ಷಾರ್ಹವಾಗಿರುತ್ತದೆ. ಆದರೆ ಇದು ಜೀವಿತಾವಧಿಯವರೆಗೂ ಸೆರೆವಾಸಕ್ಕೆ ವಿಸ್ತರಿಸಬಹುದು ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಬೇಕು. ಐದನೇ ವಿವರಣೆ. ಅಪರಾಧವು ಒಂದಕ್ಕಿಂತ ಹೆಚ್ಚು ಮಕ್ಕಳ ಕಳ್ಳಸಾಗಣೆಯನ್ನು ಒಳಗೊಂಡಿರುವಲ್ಲಿ ಇದು 14 ವರ್ಷಗಳಿಗಿಂತಲೂ ಕಡಿಮೆ ಇಲ್ಲದ ಅವಧಿಗೆ ಕಠಿಣವಾದ ಸೆರೆವಾಸದಿಂದ ಶಿಕ್ಷಾರ್ಹವಾಗುತ್ತಾನೆ. ಆದರೆ ಇದು ಜೀವಿತಾವಧಿಯವರೆಗೂ ಸೆರೆವಾಸಕ್ಕೆ ವಿಸ್ತರಿಸಬಹುದು ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಿರಬೇಕು. 6. ಒಬ್ಬ ವ್ಯಕ್ತಿಯು ಒಂದಕ್ಕಿಂತ ಹೆಚ್ಚು ಸಂದರ್ಭದಲ್ಲಿ ಮಗುವಿನ ಕಳ್ಳಸಾಗಣೆಯ ಅಪರಾಧದ ಅಪರಾಧಿಯಾಗಿದ್ದರೆ ಅಂತಹ ವ್ಯಕ್ತಿಯನ್ನು ಜೀವಾವಧಿಯವರೆಗೂ ಸೆರೆವಾಸ ಶಿಕ್ಷಿಸತಕ್ಕದ್ದು. ಅಂದರೆ ಆ ವ್ಯಕ್ತಿಯು ಸಹಜ ಜೀವನದ ಉಳಿದ ಅವಧಿಗೆ ಸೆರೆವಾಸ ಮತ್ತು ದಂಡ ವಿಧಿಸಲಾಗುತ್ತದೆ. ಇದರಲ್ಲಿ ವಿವರಣೆಯಲ್ಲಿ ಏಳನೇದು, ಒಬ್ಬ ಸಾರ್ವಜನಿಕ ಸೇವಕ ಅಥವಾ ಪೊಲೀಸ್ ಅಧಿಕಾರಿಯು ಯಾವುದೇ ವ್ಯಕ್ತಿಯ ಕಳ್ಳಸಾಗಣೆಯಲ್ಲಿ ಭಾಗಿಯಾಗಿದ್ದರೆ ಅಂತಹ ಸಾರ್ವಜನಿಕ ಸೇವಕ ಅಥವಾ ಪೊಲೀಸ್ ಅಧಿಕಾರಿಯು ಜೀವಾವಧಿಯವರೆಗೂ ಸೆರೆವಾಸದಿಂದ ಶಿಕ್ಷೆಗೆ ಗುರಿಯಾಗಬೇಕು. ಅಂದರೆ ಆ ವ್ಯಕ್ತಿಯು ನೈಸರ್ಗಿಕ ಜೀವನದ ಉಳಿದ ಅವಧಿಗೆ ಸೆರೆವಾಸ ಮತ್ತು ಅಥವಾ ಮತ್ತು ಹಾಗೆ ಇಲ್ಲ ದಂಡ ವಿಧಿಸಲು ಸಹ ಹೊಣೆಗಾರನಾಗಿರುತ್ತಾನೆ. ಮತ್ತು ಸೆಕ್ಷನ್ 144, ಕಳ್ಳ ಸಾಗಣೆ ಮಾಡಿದ ವ್ಯಕ್ತಿಯ ಶೋಷಣೆ. ಸೆಕ್ಷನ್ 144 ಕ್ಲಾಸ್ 1 ಪ್ರಕಾರ ಯಾರೇ ಮಗುವನ್ನು ಕಳ್ಳಸಾಗಣೆ ಮಾಡಲಾಗಿದೆ ಅಥವಾ ತಿಳಿದೋ ಅಥವಾ ನಂಬುವ ಕಾರಣದಿಂದ ಅಂತಹ ಮಗುವನ್ನು ಯಾವುದೇ ರೀತಿಯಲ್ಲಿ ಲೈಂಗಿಕ ಶೋಷಣೆಗೆ ತೊಡಗಿಸಿಕೊಂಡರೆ 5 ವರ್ಷಗಳಿಗಿಂತ ಕಡಿಮೆ ಇಲ್ಲದೆ ಅವರಿಗೆ ಕಠಿಣವಾದ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ. ಆದರೆ 10 ವರ್ಷಗಳವರೆಗೂ ವಿಸ್ತರಿಸಬಹುದಾದ ದಂಡಕ್ಕೂ ಸಹ ಹೊಣೆಗಾರರಾಗಿರುತ್ತಾರೆ. ಒಬ್ಬ ವ್ಯಕ್ತಿಯನ್ನು ಕಳ್ಳಸಾಗಣೆ ಮಾಡಲಾಗಿದೆ ಎಂದು ಗೊತ್ತಿದ್ದು ನಂಬಲು ಕಾರಣವನ್ನು ಹೊಂದಿರುವವರು ಯಾವುದೇ ರೀತಿಯಲ್ಲಿ ಲೈಂಗಿಕ ಶೋಷಣೆಗಾಗಿ ಅಂತಹ ವ್ಯಕ್ತಿಯನ್ನು ತೊಡಗಿಸಿಕೊಂಡರೆ 3 ವರ್ಷಗಳಿಗಿಂತಲೂ ಕಡಿಮೆ ಇಲ್ಲದ ಆದರೆ ವಿಸ್ತರಿಸಬಹುದಾದ ಅವಧಿಗೆ ಕಠಿಣ ಸೆರೆವಾಸದಿಂದ ಶಿಕ್ಷೆಗೆ ಗುರಿಯಾಗುತ್ತಾರೆ. 7 ವರ್ಷಗಳವರೆಗೂ ಮತ್ತು ದಂಡಕ್ಕೂ ಸಹ ಹೊಣೆಗಾರರಾಗಿರುತ್ತಾರೆ. ಗುಲಾಮರಲ್ಲಿ ಅಭ್ಯಾಸದ ವ್ಯವಹಾರ.
ಯಾರೇ ವಾಡಿಕೆಯಂತೆ ಆಮದು ಮಾಡಿಕೊಳ್ಳುತ್ತಾರೆ, ರಫ್ತು ಮಾಡುತ್ತಾರೆ, ತೆಗೆದುಹಾಕುತ್ತಾರೆ, ಖರೀದಿಸುತ್ತಾರೆ, ಮಾರಾಟ ಮಾಡುತ್ತಾರೆ, ವ್ಯಾಪಾರ ಮಾಡುತ್ತಾರೆ ಅಥವಾ ಗುಲಾಮರನ್ನು ವ್ಯವಹರಿಸುತ್ತಾರೆ, ಅವರಿಗೆ ಜೀವಾವಧಿಯ ಜೈಲು ಶಿಕ್ಷೆ ಮತ್ತು 10 ವರ್ಷಗಳ ಅವಧಿಗೆ ವಿವರಣೆ ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತದೆ ಮತ್ತು ದಂಡಕ್ಕೂ ಸಹ ಹೊಣೆಗಾರರಾಗಿರುತ್ತಾರೆ. ಸೆಕ್ಷನ್ 145 ಅಲ್ಲಿ ಇಷ್ಟೊಂದು ನೋಡಿ ಇಲ್ಲ ಕಾನೂನು. ಮತ್ತು ಸೆಕ್ಷನ್ 146 ಅಲ್ಲಿ ಕಾನೂನು ಬಾಹಿರ ಕಡ್ಡಾಯ ಕಾರ್ಮಿಕ ಅಂದರೆ ಯಾವುದೇ ವ್ಯಕ್ತಿಯನ್ನು ಆ ವ್ಯಕ್ತಿಯ ಇಚ್ಛೆಗೆ ವಿರುದ್ಧವಾಗಿ ಕೆಲಸ ಮಾಡಲು ಕಾನೂನು ಬಾಹಿರವಾಗಿ ಒತ್ತಾಯಿಸಿದರೆ 1 ವರ್ಷದವರೆಗೂ ವಿಸ್ತರಿಸಬಹುದಾದ ವಿವರಣೆ ಜೈಲು ಶಿಕ್ಷೆ, ದಂಡ ಎರಡನ್ನೂ ವಿಧಿಸಲಾಗುತ್ತದೆ. ಇಷ್ಟು ಅಪಹರಣದ ಬಗ್ಗೆ ಸೆಕ್ಷನ್ 137ಇಂದ ಹಿಡಿದು 146ವರೆಗೂ ಬಿಎನ್ಎಸ್ನಲ್ಲಿ ನೋಡಲಾಗಿದೆ. ನೆಕ್ಸ್ಟ್ ಇನ್ನೊಂದು ಕ್ಲಾಸಲ್ಲಿ ರಾಜ್ಯದ ವಿರುದ್ಧ ಅಪರಾಧಗಳ ಬಗ್ಗೆ ನೋಡೋಣ.